ಬೇಲಾಯದನ ಮಾತನ್ನು ಕೇಳಿದ ಮಾಚಮ್ಮ ಏನು ಮಾಡಿದಳು ಎನ್ನುವುದನ್ನು ಮುಂದಿನ ಕಥೆಯಲ್ಲಿ ನೋಡೋಣ. ಅವನು ತನ್ನ ಮಗಳಿಗೆ ಗಂಡು ನೋಡಲು ಹೋಗಿದ್ದನೆಂದು, ಆದರೆ ಈಗ ಸದ್ಯದ ಭವಿಷ್ಯದಲ್ಲಿ ಯಾರೂ ಮದುವೆಯಾಗುವ ಸಂಭವವೇ ಇಲ್ಲವೆಂದು, ಗಂಡು ಸಿಗದೆ ತನ್ನ ಜಾತಿಯಲ್ಲಿ ಸುಮಾರು ಜನ ಹುಡುಗಿಯರು ದಾರಿ ತಪ್ಪಿ ಹೋಗಿದ್ದಾರೆಂದು ಗೊಳೋ ಎಂದು ಅತ್ತನು. ಇದರೊಡನೆ ಮೂಗೂರಿನ ಮೇಸ್ತ್ರಿಯು ಬೇಲಾಯದ ಅವನ ಮಗಳನ್ನು ಹೊಡೆದು ಕೊಂದೇ ಹಾಕುವುದರಲ್ಲಿದ್ದನೆಂದು, ಪುಣ್ಯಕ್ಕೆ ಅಷ್ಟರಲ್ಲಿ ಅವನಿಗೆ ಗೊತ್ತಾಗಿ ಓಡಿ ಹೋಗಿ ಒಂದು ಹೆಣ್ಣು ಮಗಳ ಜೀವ ಉಳಿಸಿದನೆಂದು ಆತ್ಮ ಪ್ರಶಂಸೆಯೊಂದಿಗೆ ಚಾಡಿ ಹೇಳಿದ. ಮಾಚಮ್ಮನು ಅವನೊಡನೆ, ಊರಿನ ಪಂಚಾಯಿತಿಗೆ ಇವನು ಯಾಕೆ ಮೂಗು ಹಾಕಬೇಕು? ನನ್ನ ಮನೆ ಪೋಸ್ಟ್ ಆಫೀಸ್ ಮಾಡಿ ನನ್ನ ಮರ್ಯಾದೆಯೆಲ್ಲ ತೆಗೆಯುತ್ತಿದ್ದಾನೆ. ಈ ಪೋಸ್ಟ್ ಆಫೀಸ್ ಬಂದು ಊರಿಗೆ ಅನಿಷ್ಟ ಹಿಡಿದಿದೆ ಎಂದು ಕೂಗಾಡತೊಡಗಿದಳು. ಬೋಬಣ್ಣನ ಪರವಾಗಿ ಮಾತನಾಡುವವರು ಯಾರೂ ಕಾಣಲೇ ಇಲ್ಲ. ಒಂದೆರಡು ಜನ ಬೇಲಾಯದನಿಗೆ ಬಂದ ಮೂಲ ಕಾಗದ ನೋಡಿದವರಿದ್ದರು. ಅವರಿಗೆ ಬೋಬಣ್ಣನೇ ಅದನ್ನು ಯಾಕೆ ಬರೆದಿರಬಾರದು ಎಂದು ಗುಮಾನಿ ಆರಂಭವಾಗೋಯ್ತೋ ಏನೋ, ಅವರು ಯಾರೂ ಮಧ್ಯ ಬಾಯಿ ಹಾಕಲೇ ಇಲ್ಲ. ಹಾಗಾಗಿ ಅಲ್ಲಿ ಬಂದಿದ್ದವರೆಲ್ಲ ಬೋಬಣ್ಣನಿಗೆ ಯದ್ವಾ ತದ್ವಾ ಬೈಯತೊಡಗಿದರು. ಬೋಬಣ್ಣನಿಗೆ ತನ್ನ ತಪ್ಪಾದರೂ ಏನೆಂದು ಅರ್ಥವಾಗದೆ ಸುಮ್ಮನೆ ಪಶುವಿನಂತೆ ನಿಂತಿದ್ದ. ಎಲ್ಲ ಬೈದು ಬೈದು ಸುಸ್ತಾಗಬಹುದೆಂದು, ಎಲ್ಲಕ್ಕೂ ಕೊನೆಯೆಂಬುದೊಂದಿದೆ ಎಂದು, ಎಲ್ಲಕ್ಕಿಂತ ಹೆಚ್ಚು ದುಃಖ ಉಂಟು ಮಾಡಿದ್ದೇನೆಂದರೆ ಕಾವೇರಿಯ ಮೌನ. ಒಂದು ಚಕಾರ ಎತ್ತದೆ ಅವಳು ಸುಮ್ಮನಿದ್ದಳು. ಅವಮಾನ ಸಹಿಸುವುದಕ್ಕಿಂತ ರೌರವ ನರಕ ಇನ್ನೊಂದಿಲ್ಲ ಎನಿಸಿತು ಬೋಬಣ್ಣನಿಗೆ. ನೋಡು ಬೇಲಾಯದ, ನನ್ನ ಡ್ಯೂಟಿ ನಾನು ಮಾಡಿದ್ದೀನಿ. ನಿನ್ನ ಕಾಗದ ಇಲ್ಲಿ ಹಾಳಾಗ್ತಾ ಬಿದ್ದಿತ್ತು, ಅದನ್ನು ನಕಲು ಮಾಡಿ ಕಳಿಸಿದೆ. ನಿನ್ನ ಮಗಳೆಂಥವಳೋ ನೀನೆಂಥವನೋ ನನಗೇನು ಗೊತ್ತು ಎಂದು ಬೇಲಾಯದನಿಗೆ ಹೇಳಿದ. ಹೌದೌದು, ನೀನೊಬ್ಬ ಅಪ್ಪಂತವ, ಊರವರೆಲ್ಲ ಪೋಲಿಗಳು. ನಿನ್ನ ಮನೆ ನಿನ್ನ ಹೆಂಡತಿ ಬಂದೋಬಸ್ತ್ ಮಾಡಿಕೊಂಡು ಊರವರ ಮಾತಾಡು. ನಿನ್ನ ಕೈ ಹಿಡಿದೋಳು ಎಷ್ಟು ಜನರ ಮನೆಯಲ್ಲಿದ್ದು ಬಂದವಳೋ ನೋಡಿಕೋ ಎಂದು ಮೂಗೂರಿನ ಮೇಸ್ತ್ರಿ ಬೋಬಣ್ಣನ ಮನ ನೋಯಿಸಲೆಂದೇ ನುಡಿದನು. ಆವರೆಗೂ ತಾಳ್ಮೆಯಿಂದ ಮಾತನಾಡುತ್ತಿದ್ದ ಬೋಬಣ್ಣನಿಗೆ ರುಮ್ಮನೆ ಸಿಟ್ಟು ನೆತ್ತಿಗೇರಿತು.
ಮೂಗೂರಿನ ಮೇಸ್ತ್ರಿ ಮಾತಿಗೆ ಅಲ್ಲಿದ್ದವರೆಲ್ಲ ಅಪ್ರತಿಭರಾದರು. ಒಂದು ಕ್ಷಣಕಾಲ ಅಲ್ಲಿ ಮೌನ ಆವರಿಸಿತು. ಎಲ್ಲರೂ ಬೋಬಣ್ಣ ಏನು ಮಾಡಿದನೆಂದು ಆಪಾದಿಸಿ ಅಲ್ಲಿಗೆ ಬಂದಿದ್ದರೋ ಅಂಥದ್ದೇ ಹೀನ ಕೆಲಸಕ್ಕೆ ಮೂಗೂರಿನ ಮೇಸ್ತ್ರಿ ಇಳಿದಿದ್ದ. ಆದರೆ ಅದರ ವಿರುದ್ಧ ಯಾರೂ ಮಾತನಾಡಲಿಲ್ಲ. ಏಕೆಂದರೆ ಮೂಗೂರಿನ ಮೇಸ್ತ್ರಿ ಯಾರನ್ನುದ್ದೇಶಿಸಿ ಅಂದನೋ ಅವರಿಂದ ಮೊದಲು ಪ್ರತಿಭಟನೆಯನ್ನು ಅಪೇಕ್ಷಿಸಿದರು. ಬೋಬಣ್ಣ ಕಾವೇರಿಯ ಕಡೆ ನೋಡಿದ. ಕಾವೇರಿಯ ಕಣ್ಣಿನಲ್ಲಿ ಏನೋ ದಿಗ್ಮೂಢತೆ ಆವರಿಸಿತ್ತು. ಆಕೆ ಏನೂ ಮಾತಾಡದೆ ತನ್ನ ತಾಯ ಕಡೆ ತಿರುಗಿದಳು. ಮಾಚಮ್ಮನು ಬೋಬಣ್ಣನ ಮೇಲಿನ ಹಗೆತನದಿಂದ ಮಾತನಾಡದೆ ನಿಂತಳು. ಇವರೆಲ್ಲ ತನ್ನ ಮೇಲಿನ ತಿರಸ್ಕಾರದಿಂದ ಆ ಆಪಾದನೆಯನ್ನು ಹೊರಲು ತಯಾರಾದುದನ್ನು ಕಂಡು ಬೋಬಣ್ಣನಿಗೆ ಕಣ್ಣು ಕೆಂಡವಾಯಿತು. ಏನಂದೆ ಸೂಳೆ ಮಗನೇ ಎಂದು ಮುಷ್ಟಿ ಕಟ್ಟಿ ಬಲವಾಗಿ ಮೂಗೂರಿನ ಮೇಸ್ತ್ರಿ ಮುಸುಡಿಗೆ ಗುದ್ದಿದನು. ಮೇಸ್ತ್ರಿ ವಿಕಾರವಾಗಿ ತೊದಲಿ ದೊಪ್ಪನೆ ನೆಲಕ್ಕೆ ಬಿದ್ದನು. ಅವನು ಬಿದ್ದ ರೀತಿಯನ್ನು ನೋಡಿ ಬೋಬಣ್ಣ ಅವನ ಗತಿ ಪೂರೈಸಿತೆಂದೇ ತಿಳಿದ. ಗುಂಪಿನಲ್ಲಿದ್ದವನು ಯಾವನೂ ಮೂಗೂರಿನ ಮೇಸ್ತ್ರಿಗೆ ಶೈತ್ಯೋಪಚಾರ ಮಾಡಲು ಮುಂದೆ ಬರಲಿಲ್ಲ. ಅವನ ಪರವಾಗಿ ಇನ್ಯಾರು ಬರುತ್ತಾರೋ ಬರಲಿ ಎಂದು ಮುಷ್ಟಿ ಕಟ್ಟಿಕೊಂಡು ಕೋಪಾವೇಶದಿಂದ ಬೋಬಣ್ಣ ನಿಂತಿದ್ದ. ಮಾಚಮ್ಮ ನೋಡಿದಳು. ಬೋಬಣ್ಣನ ಕೈ ಮೇಲಾಗುತ್ತಿರುವಂತೆ ಕಂಡಿತು. ಗುಂಪಿನಲ್ಲಿ ದೊಡ್ಡ ವೀರನಂತೆ ಬೆಳೆಯುತ್ತಿದ್ದಾನೆ ಬೋಬಣ್ಣ ಎಂದು ಗುಮಾನಿ ಬಂತು. ಕಾವೇರಿಯ ಮನಸ್ಸೆಲ್ಲಿ ತಿರುಗುತ್ತದೆಯೋ ಎಂದು ಭಯವಾಯಿತು. ಮೌನವಾಗಿ ನಿಂತಿದ್ದ ಗುಂಪಿನೊಳಗೆ ನುಗ್ಗಿ ಬಿದ್ದಿದ್ದ ಮೇಸ್ತ್ರಿ ಬಳಿ ಕುಳಿತು, ಅಯ್ಯಯ್ಯೋ ಕೊಂದೇ ಬಿಟ್ನಲ್ಲೋ ನಿನ್ನ ಮನೆ ಹಾಳಾಗ, ನಿನ್ನಂಥ ಮನೆ ಹಾಳನಿಗೆ ಮಗಳು ಕೊಟ್ಟು ಅವಳ ಬಾಯಿಗೆ ಮಣ್ಣು ಹಾಕಿದೆನಲ್ಲೋ ಎಂದು ಒರಲಿ ಊಳಿಡತೊಡಗಿದಳು. ಅವಳೊಡನೆ ಇನ್ನೊಂದೆರಡು ಜನ ಇದ್ದಕ್ಕಿದ್ದಂತೆ ಮೂಗೂರಿನ ಮೇಸ್ತ್ರಿಗೆ ತಾವು ಆಪ್ತರೆಂಬಂತೆ ಆರೋಪಿಸಿಕೊಂಡು, ಅಯ್ಯಯ್ಯೋ ಓದ್ಯೇನೋ, ಬರ್ತಾರಲ್ಲೋ ಪೊಲೀಸ್ನೋರು ನಾಳೆ ಎಂದು ಒರಲತೊಡಗಿದರು. ಬೋಬಣ್ಣ ನೋಡಿದ. ಪರಿಸ್ಥಿತಿ ವಿಕೋಪಕ್ಕೆ ಸರಿಯುತ್ತಿದ್ದಂತೆ ಕಂಡಿತು. ಮೂಗೂರಿನ ಮೇಸ್ತ್ರಿಗೆ ಶ್ವಾಸವೇ ನಿಂತು ಹೋಗಿದೆಯೋ ಏನೋ ಎಂದು ಅನುಮಾನವಾಯಿತು. ಅನಿರೀಕ್ಷಿತ ಅನಪೇಕ್ಷಿತ ತೊಂದರೆಗಳ ಆಘಾತಕ್ಕೆ ಜರ್ಜರಿತನಾಗಿದ್ದ ಬೋಬಣ್ಣನ ಬಿಗಿದ ಮುಷ್ಟಿ ಸಡಿಲಗೊಳ್ಳತೊಡಗಿತು. ಕಾವೇರಿ ನೀರು ತರಲು ಒಳಗೆ ಹೋಗಿದ್ದಳು. ಸತ್ತು ಹೋಗಿ ಸೂಳೆ ಮಕ್ಕಳ ಎಂದು ಒಂದಷ್ಟು ಜನರನ್ನು ದೂಡಿ ಗುಂಪು ಬಿಟ್ಟು ಹೊರಟ. ಅರೆ ಎಲ್ಲಿಗ್ರಿ ಹೋಗ್ತೀರಾ? ಅರೆ ತಡೀರಿ ಕೊಂಚ, ನಿಲ್ಲಯ್ಯ, ಏ ಏ ನಿಲ್ಲಿ ಸರಿ ಅವರನ್ನ ಇತ್ಯಾದಿ ಮಾತುಗಳು ಗುಂಪಿನಿಂದ ಬರುತ್ತಿದ್ದಂತೆಯೇ ಬೋಬಣ್ಣ ಎಲ್ಲರನ್ನೂ ದೂಡಿಕೊಂಡು ವೇಗವಾಗಿ ಹೊರಟು ಹೋದ.
ಏ ಏ, ಹಿಡಿಕೋ ಅವರನ್ನ ಎಂದು ಯಾರೋ ಯಾವನಿಗೋ ಕೂಗಿ ಹೇಳಿದರು. ಯಾವನೋ ದಾರಿಯಲ್ಲಿ ಬರುತ್ತಿದ್ದವನು ವೇಗವಾಗಿ ಬರುತ್ತಿದ್ದ ಬೋಬಣ್ಣನನ್ನು ತಡೆಯಲು ಅಡ್ಡಬಂದ. ಬೋಬಣ್ಣ ಜಾಡಿಸಿ ಅವನ ಹೊಟ್ಟೆಗೆ ಒದ್ದು ಮುಷ್ಟಿಯಿಂದ ಮೋರೆಗೆ ಅಪ್ಪಳಿಸಿದ. ಅವನು ಹೆಚ್ಚು ಕಡಿಮೆ ಉಸಿರೆತ್ತದೆ ನೆಲಕ್ಕೆ ಬಿದ್ದನು. ಅವನ ಹಿಂದೆ ಬರುತ್ತಿದ್ದ ಇನ್ನೊಬ್ಬನು ಮೊದಲಿನವನಿಗಾದ ಗತಿ ನೋಡಿ ಕಾಲಿಗೆ ಬುದ್ಧಿ ಹೇಳಿದ. ಎರಡು ಮೂರು ಜನ ರಸ್ತೆಯಲ್ಲಿ ಓಡುತ್ತಿರುವುದನ್ನು ನೋಡಿ ಯಾರನ್ನು ಹಿಡಿಯಬೇಕೋ ಏನು ಕತೆಯೋ ತಿಳಿಯದೆ ಸುತ್ತಲಿನ ಜನ ಕಂಗಾಲಾಗಿ ನಿಂತರು. ಕೋಪದಿಂದ ಕೆಂಡವಾಗಿದ್ದ ಬೋಬಣ್ಣ ಅಡ್ಡ ಬಂದ ನೊಗ ಹೊತ್ತಿದ್ದ ಎರಡೆತ್ತುಗಳಲ್ಲಿ ಒಂದಕ್ಕೆ ಹೊಟ್ಟೆಯಲ್ಲಿದ್ದುದೆಲ್ಲ ಕಕ್ಕಿಕೊಳ್ಳುವಂತೆ ಒದ್ದನು. ಅವಕ್ಕೆ ತಲೆಕೆಟ್ಟು ನೊಗದ ಸಮೇತ ಗುಂಪಿನ ಮೇಲೆ ನುಗ್ಗಿ ನಾಲ್ಕಾರು ಜನ ಅಪ್ಪಳಿಸಿ ನೆಲಕ್ಕೆ ಬಿದ್ದರು. ಬೋಬಣ್ಣ ಹಿಂದಿರುಗಿ ನೋಡದೆ ಓಡಿ ಓಡಿ ಕತ್ತಲಲ್ಲಿ ಕರಗಿ ಹೋದನು. ಮಾರನೇ ದಿನ ಪೋಸ್ಟಾಫೀಸನ್ನು ವಿದ್ಯುಕ್ತವಾಗಿ ಮುಚ್ಚಲಾಯಿತು. ಕಾವೇರಿ ಮಾಚಮ್ಮನೊಂದಿಗೆ ತೋಟದ ಕೆಲಸಕ್ಕೆ ಹೋಗತೊಡಗಿದಳು. ಇಲ್ಲಿ ತಾಯಿ ಮಾಚಮ್ಮ ಮಗಳು ಕಾವೇರಿಯ ಬಾಳಿಗೆ ಶತ್ರುವಾದಳೋ ಅಥವಾ ಬೋಬಣ್ಣನಿಗೆ ಪೋಸ್ಟಾಫೀಸು ಶತ್ರುವಾಯಿತೋ ನೀವೇ ಯೋಚಿಸಿ. ಇಲ್ಲಿಗೆ ಬೋಬಣ್ಣನ ಕತೆ ಮುಕ್ತಾಯವಾಯಿತು.